ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಸೇತುಬಂಧ ಪರೀಕ್ಷೆಯ ಮಾದರಿ ಕೀ ಉತ್ತರಗಳನ್ನ ನೋಡ್ಕೊಂಡು ಬರೋಣ. ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಪ್ರೀ ಟೆಸ್ಟ್ ಈ ಒಂದು ಪರೀಕ್ಷೆಯ ಕ್ವಶನ್ ಪೇಪರ್ ಅಥವಾ ಪ್ರಶ್ನೆ ಪತ್ರಿಕೆಯನ್ನ ನೋಡ್ಕೊಂಡು ಬಂದಿದ್ದೇವೆ. ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ಮಾದರಿಯಾಗಿರುವಂತಹ ಉತ್ತರಗಳನ್ನ ಅಭ್ಯಾಸಕ್ಕಾಗಿ ಯಾವ ರೀತಿಯಾಗಿ ನೋಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. 10ನೇ ತರಗತಿಯ ಸೇತುಬಂಧ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಈ ರೀತಿಯಾಗಿರುವಂತದ್ದಾಗಿತ್ತು. ವಿಷಯ ಸಮಾಜ ವಿಜ್ಞಾನ. ಈ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ ಇರುವಂತದ್ದು, ಸಿಖ್ ಮತದ ಸಂಸ್ಥಾಪಕರು ಯಾರು ಅಂತ ಹೇಳಿ ಕೇಳಿರುವಂತದ್ದು. ಸಿಖ್ ಮತದ ಸಂಸ್ಥಾಪಕರು ಸರಿಯಾಗಿರುವಂತಹ ಉತ್ತರ ಗುರು ನಾನಕ್ ಆಗಿರುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಪವಿತ್ರ ಗ್ರಂಥ ಇರುವಂತದ್ದು ಬೈಬಲ್ ಆಗಿರುವಂತದ್ದು. ಇನ್ನು ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತ ಹೇಳಿ ಕೇಳಿರುವಂತದ್ದು. ದ್ವೈತ ಸಿದ್ಧಾಂತದ ಪ್ರತಿಪಾದಕರಾಗಿರುವಂತದ್ದು ಮಧ್ವಾಚಾರ್ಯರು ಆಗಿರುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಇದರಲ್ಲಿ ಎ, ದೆಹಲಿಯನ್ನಾಳಿದ ದೆಹಲಿ ಸುಲ್ತಾನರ ಮೊದಲ ಮನೆತನ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಇನ್ನು ಇದರಲ್ಲಿ ಬಿ, ಚೌಹಾಣ ಮನೆತನದ ಪ್ರಸಿದ್ಧ ಅರಸ ಯಾರು ಅಂತ ಹೇಳಿ ಕೇಳಿರುವಂತದ್ದು. ಸಿ, ಮೊಹಮ್ಮದ್ ಗೋರಿಯ ದಂಡನಾಯಕ ಯಾರು ಅಂತ ಹೇಳಿ ಕೇಳಿರುವಂತದ್ದು. ಈ ಒಂದು ಪ್ರಶ್ನೆಗಳಿಗೆ ಸರಿಯಾಗಿರುವಂತಹ ಉತ್ತರ ಗುಲಾಮಿ ಸಂತತಿ, ಪೃಥ್ವಿರಾಜ್ ಚೌಹಾಣ್, ಕುತ್ಬುದ್ದೀನ್ ಐಬಕ್ ಆಗುವಂಥದ್ದು ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ಕೈಗಾರಿಕೆ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದು. ಕೈಗಾರಿಕೆ ಅಂದ್ರೆ ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ಮಾಡುವುದು, ಸಿದ್ಧ ವಸ್ತುಗಳನ್ನಾಗಿ ಮಾರ್ಪಡಿಸುವಂತ ಒಂದು ಪ್ರಕ್ರಿಯೆಗೆ ಇಲ್ಲಿ ಇರುವಂತದ್ದಾಗಿದೆ. ಅದನ್ನ ಕೈಗಾರಿಕೆ ಅಂತ ಹೇಳಿ ಕರೆಯುವಂತದ್ದಾಗಿದೆ. ಬಿ, ಜರ್ಮನಿಯ ಏಕೀಕರಣಕ್ಕಾಗಿ ರಕ್ತ ಮತ್ತು ಕಬ್ಬಿಣ ನೀತಿಯನ್ನು ಜಾರಿಗೆ ತಂದವರು ಯಾರು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಬಿಸ್ಮಾರ್ಕ್ ಆಗಿರುವಂತದ್ದು. ಇನ್ನು ಅಮೆರಿಕ ಸ್ವತಂತ್ರವಾದ ವರ್ಷ ಕೇಳಿರುವಂತದ್ದು. ಅಮೆರಿಕ ಸ್ವತಂತ್ರವಾಗಿರುವಂತಹ ವರ್ಷ 1776 ಜುಲೈ 4ರಂದು ಆಗಿರುವಂತದ್ದಾಗಿದೆ. ಇನ್ನು ಇದರಲ್ಲಿ ಎ, ಇವುಗಳಲ್ಲಿ ಯಾವುದು ಭಾರತದ ಸಂವಿಧಾನದ ಲಕ್ಷಣವಲ್ಲ ಅಂತ ಹೇಳಿ ಕೇಳಿರುವಂತದ್ದು. ಬಿ, ಭಾರತದ ಪ್ರಸ್ತುತ ರಾಷ್ಟ್ರಪತಿಗಳು ಯಾರು ಅಂತ ಹೇಳಿ ಕೇಳಿರುವಂತದ್ದು. ಸಿ, ಕರ್ನಾಟಕ ವಿಧಾನಸಭೆಗೆ ಸ್ಪರ್ಧಿಸಲು ಇರಬೇಕಾದ ಕನಿಷ್ಠ ವಯಸ್ಸು ಎಷ್ಟಾಗಿರಬೇಕು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು ಪ್ರಶ್ನೆಗಳಿಗೆ ಉತ್ತರ ಬರುವಂತದ್ದು ದ್ವಿಪ್ರಭುತ್ವ, ದ್ರೌಪದಿ ಮುರ್ಮು 25 ವರ್ಷ ಆಗಿರುವಂತದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಐದನೇ ಪ್ರಶ್ನೆ, ಇದರಲ್ಲಿ ಎ, ಭಾರತ ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ನೀಡುವುದು. ಬಿ, ಭಾರತದ 3 ಸೇನಾಪಡೆಗಳ ಮಹಾದಂಡನಾಯಕ ಯಾರು? ಸಿ, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು ಐದನೇ ಪ್ರಶ್ನೆಯಲ್ಲಿನ ಎ ಉತ್ತರ ಚುನಾವಣಾ ಆಯೋಗ, ಬಿ ರಾಷ್ಟ್ರಪತಿ, ಸಿ ಹುಲಿ ಆಗಿರುವಂತದ್ದು ಆಗಿದೆ. ಇನ್ನು ಆರನೇ ಪ್ರಶ್ನೆ, ಇದರಲ್ಲಿ ಎ, ಸಾಮಾಜೀಕರಣದ ಮೂಲ ಘಟಕ ಯಾವುದು ಅಂತ ಹೇಳಿ ಕೇಳಿರುವಂತದ್ದು. ಬಿ, ಕುಟುಂಬ ಎಂದರೇನು? ಸಿ, ಗ್ರಾಮ ಸಮುದಾಯ ಎಂದರೇನು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು ಆರನೇ ಪ್ರಶ್ನೆ ಉತ್ತರ ಕುಟುಂಬ.
ಬಿ ರಕ್ತ ಸಂಬಂಧಿಗಳಿರುವ ಮಾನವ ಸಮೂಹ. ಸಿ ಕಡಿಮೆ ಜನಸಂಖ್ಯೆ ಕಡಿಮೆ ಮನೆಗಳುಳ್ಳ ಕೃಷಿ ಆಧಾರವಾಗಿರುವ ಕುಟುಂಬಗಳ ಸಮೂಹ ಆಗಿರುವಂತದ್ದಾಗಿದೆ. ಇನ್ನು ಏಳನೇ ಪ್ರಶ್ನೆ, ಕೊಡಗನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲು ಕಾರಣ ಕೇಳಿರುವಂತದ್ದು. ಬಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ಸಿ ಕರ್ನಾಟಕದ ಪಶ್ಚಿಮ ದಿಕ್ಕಿನಲ್ಲಿರುವ ಸಮುದ್ರ ಯಾವುದು ಅಂತ ಕೇಳಿರುವಂತದ್ದು. ಈ ಒಂದು ಏಳನೇ ಪ್ರಶ್ನೆ ಉತ್ತರ ತಂಪಾದ ವಾತಾವರಣ, ಆಗುಂಬೆ, ಅರಬ್ಬಿ ಸಮುದ್ರ ಆಗಿರುವಂತದ್ದು. ಇನ್ನು ಎಂಟನೇ ಪ್ರಶ್ನೆ, ಕರ್ನಾಟಕದ ಭೂಪಟ ಬರೆದು ಈ ಸ್ಥಳಗಳನ್ನು ಗುರುತಿಸಿ ಅಂತ ಕೇಳಿರುವಂತದ್ದು. ಬೆಂಗಳೂರು ಸ್ಥಳ ಕೇಳಿರುವಂತದ್ದಾಗಿದೆ. ಕರ್ನಾಟಕ ನಕ್ಷೆಯನ್ನು ಬರೆದು ರಾಜಧಾನಿಯಾಗಿರುವಂತಹ ಬೆಂಗಳೂರನ್ನ ಈ ಒಂದು ಕೆಳಗಡೆ ಭಾಗದಲ್ಲಿ ಬರುವಂತದನ್ನ ಗುರುತಿಸಬೇಕಾಗಿರುವಂತದ್ದು. ಇನ್ನು ಬಿ ಪ್ರಶ್ನೆ, ಬೆಂಗಳೂರಿನಲ್ಲಿರುವ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೆಸರೇನು ಅಂತ ಹೇಳಿ ಕೇಳಿರುವಂತದ್ದು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರುವಂತದ್ದಾಗಿದೆ. ಪ್ರವಾಸದಿಂದ ಆಗುವ ಅನುಕೂಲಗಳೇನು ಅಂತ ಕೇಳಿರುವಂತದ್ದು. ಪ್ರವಾಸದಿಂದ ಆಗುವಂತ ಅನುಕೂಲಗಳು ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ತಿಳಿಯುವುದು ಇದರಿಂದ ಆಗುವಂತ ಅನುಕೂಲಗಳು ಆಗಿರುವಂತದ್ದಾಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಕರ್ನಾಟಕ ಸರ್ಕಾರವು ಯಶಸ್ವಿನಿ ಯೋಜನೆಯನ್ನು ಜಾರಿಗೆ ತಂದಿರುವ ಉದ್ದೇಶ ಕೇಳಿರುವಂತದ್ದು. ಬ್ಯಾಂಕುಗಳ ಬ್ಯಾಂಕು ಎಂದು ಯಾವ ಬ್ಯಾಂಕ್ ಅನ್ನು ಕರೆಯುತ್ತಾರೆ? ನಿರುದ್ಯೋಗ ಎಂದರೇನು ಅಂತ ಕೇಳಿರುವಂತದ್ದು. ಈ ಒಂದು ಮೂರು ಪ್ರಶ್ನೆಗಳ ಉತ್ತರ, ಬಡವರಿಗೆ ಆರೋಗ್ಯ ಸೇವೆ ಒದಗಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಅಥವಾ RBI ಕೆಲಸ ಮಾಡುವ ಸಾಮರ್ಥ್ಯ ಇದ್ದು ಕೆಲಸ ಸಿಗದ ಪರಿಸ್ಥಿತಿ. ಇನ್ನು ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆ ಆಗಿರುವಂತದ್ದು, ನಿರ್ವಹಣೆಯ ತತ್ವಗಳನ್ನು ಮಂಡಿಸಿದವರು. ವ್ಯಾಪಾರಿಗಳು ಎಂದರೆ ಯಾರು? ಗ್ರಾಹಕರು ಎಂದರೆ ಯಾರು ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು 10ನೇ ಪ್ರಶ್ನೆಯ ಉತ್ತರ ಅದರಲ್ಲಿ ಎ ಹೆನ್ರಿ ಫಯೋಲ್, ಬಿ ಪ್ರಶ್ನೆ ಉತ್ತರ ಸರಕುಗಳನ್ನು ಉತ್ಪಾದಕರಿಂದ ಕೊಂಡು ಮಾರಾಟ ಮಾಡುವವರು, ಸಿ ಸರಕುಗಳನ್ನು ಕೊಳ್ಳುವವರು ಆಗಿರುವಂತದ್ದು. ಈ ರೀತಿಯಾಗಿ ಈ ಒಂದು 10ನೇ ತರಗತಿಯ ಪ್ರೀ ಟೆಸ್ಟ್ ಪ್ರಶ್ನೆ ಪತ್ರಿಕೆಯ ಮಾದರಿ ಕೀ ಉತ್ತರಗಳು ಇರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ತರಗತಿಯ ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.